ಅಕ್ಕಂಗೆ ತೋರ್ಸು.
ನೋಡು.
ಸತೀಶ್ ಅಂತೆ. ನಮಸ್ತೆ ಎಲ್ರಿಗೂ. ಎಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಧರ್ಮಸ್ಥಳ ದೇವ್ರ ದರ್ಶನ ಆದಮೇಲೆ ನೈಟ್ ಅಲ್ಲೇ ಸ್ಟೇ ಆಗಿದ್ವಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಹೋಟೆಲ್ಗೆ ಹೋಗಿ ಟಿಫನ್ ಮುಗಿಸ್ಕೊಂಡು ನೆಕ್ಸ್ಟ್ ರೂಮಿಗೆ ಬಂದು ಲಗೇಜ್ನೆಲ್ಲ ಟಿ ಟಿಗೆ ಶಿಫ್ಟ್ ಮಾಡಿ ಕೀನ ಹ್ಯಾಂಡ್ ಓವರ್ ಮಾಡಿ ರೂ ಹೋಟೆಲ್ಗೆ ಅವ್ರಿಗೆ ಕೀ ಹ್ಯಾಂಡ್ ಓವರ್ ಮಾಡಿ ಚೆಕ್ಔಟ್ ಆಗಿ ನೆಕ್ಸ್ಟ್ ನಾವು ಹೊರಟಿದ್ದಿತ್ತು ಕುಕ್ಕೆ ಹಾಗೂ ಸೌತಡ್ಕ ಗಣಪತಿಗಲ್ವ. ಈ ವಿಡಿಯೋ ಬಂದು ಕಂಟಿನ್ಯೂಷನ್ ಆಗಿರುತ್ತೆ, ಪಾರ್ಟ್ ತ್ರೀ. ಹೋಗ್ತಾ ಆನ್ the way ಹಾಗೆ ನನಗೆ ಸ್ವಲ್ಪ ಸುಸ್ತಾಗಿ ವಾಮಿಟ್ ಎಲ್ಲ ಆಗೋಯ್ತು. ಗೊತ್ತಿಲ್ಲ ಯಾಕೆ ಅಂತ ಬೆಳಗ್ಗೆ ಬೆಳಗ್ಗೆನೆ ವಾಮಿಟ್ ಎಲ್ಲ ಆಗಿ ಸುಸ್ತಾಗೋಯ್ತು. ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗಲಿಲ್ಲ. ಮನೆಯವರೆಲ್ಲ ಹೋಗಿದ್ದರು, ಅವರು ಜನ ತುಂಬ ಇದ್ದರು ಅಂತ ಹೇಳಿ ಕ್ರೌಡ್ ಇದೆ ಅಂತ ಹೇಳಿಬಿಟ್ಟು ನಮ್ಮ ಪೂಜಾ ಪಲ್ಲವಿನೂ ಅಷ್ಟೇ ವೀಡಿಯೋ ಮಾಡೋದು ಮರ್ತೋಗ್ಬಿಟ್ಟಿದ್ದಾರೆ. ಅವರು ಕೂಡ ವೀಡಿಯೋಸ್ ಏನೂ ತೊಗೊಂಡೇ ಇಲ್ಲ, ಅದೊಂದು ಸ್ವಲ್ಪ ಮಿಸ್ ಆಗಿದೆ. ಇಲ್ಲಿ ಗಣೇಶನಿಗೆ ಯಾವುದೇ ರೀತಿ ಗರ್ಭಗುಡಿ ದೇವಸ್ಥಾನ ಎಲ್ಲ ಏನೂ ಇಲ್ಲ, ಬರೀ ವಿಗ್ರಹ ಅಷ್ಟೇ ಇರೋದು. ಏನಕ್ಕೆ ಅಂದರೆ ಸೌತಡ್ಕ ಗಣಪತಿ ದೇವಸ್ಥಾನನ ಕಾಶಿಗಿನ್ನ ಎತ್ತರವಾಗಿ ಕಟ್ಟಬೇಕಂತೆ, ಅದು ಒಂದೇ ದಿನದಲ್ಲಿ ಕಟ್ಟಬೇಕು. ಹಾಗಾಗಿ ಒಂದೇ ದಿನದಲ್ಲಿ ಕಾಶಿಗಿನ್ನ ಎತ್ತರ ಕಟ್ಟೋದು ಸ್ವಲ್ಪ ಕಷ್ಟ. ಹಾಗಾಗಿ ಯಾರೂ ಇನ್ನೂ ಮುಂದೆ ಬಂದಿಲ್ಲ, ಹಾಗೆ ಇದೆ. ನೆಕ್ಸ್ಟ್ ನಾವು ಹೊರಟಿದ್ದು ಕುಕ್ಕೆಗೆ. ಕುಕ್ಕೆ ಅಂತೂ ತುಂಬ ರಶ್ ಇತ್ತು, ತುಂಬ ಅಂದರೆ ತುಂಬ ಜನ ಇದ್ದರು. ದೇವ್ರ ದರ್ಶನ ಆಗೋಷ್ಟೊತ್ತಿಗೆ ಮೂರಿಂದ ನಾಲ್ಕು ಅವರ್ ಟೈಮ್ ಆಗೋಯ್ತು. ಇನ್ನೊಂದು ಮುಖ್ಯವಾದ ವಿಷಯ, ಇದು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಏನಪ್ಪ ಅಂತಂದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಮಾಡಿರೋರು ಹಾಗೆ ಮನೆಗೆ ಹೋಗೋಗಿಲ್ಲ, ಕುಕ್ಕೆಗೆ ಕಂಪಲ್ಸರಿ ಹೋಗಲೇಬೇಕು. ನಾವು ಬರೀ ಧರ್ಮಸ್ಥಳ ದರ್ಶನ ಮಾಡಿ ಹೋಗ್ತೀವಿ ಅಂದರೆ ಸಂಪೂರ್ಣ ಪೂಜಾ ಫಲ ನಮಗೆ ಸಿಗೋಗಿಲ್ಲ. ಹಾಗಾಗಿ ಧರ್ಮಸ್ಥಳ ಯಾರ್ಯಾರೆಲ್ಲ ಹೋಗಿ ಧರ್ಮಸ್ಥಳ ಸ್ವಾಮಿ ದೇವ್ರ ದರ್ಶನ ಮಾಡ್ತಾರೋ ಅವರು ಕಂಪಲ್ಸರಿಯಾಗಿ ಕುಕ್ಕೆಗೆ ಹೋಗಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಕೂಡ ಮಾಡಲೇಬೇಕು, ಆಗಲೇ ಸಂಪೂರ್ಣ ಪೂಜಾ ಫಲ ಸಿಗೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಕುಕ್ಕೆಗೆ ಹೋದ್ಮೇಲೆ ನಾವು ಬೇರೆ ಕಡೆ ಎಲ್ಲೂ ಹೋಗೋಗಿಲ್ಲ, ಡೈರೆಕ್ಟು ನಾವು ಮನೆಗೆ ಹೋಗಬೇಕು. ಹಾಗಾಗಿ ನೀವೇನಾದರೂ ಬೇರೆ ಕಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಧರ್ಮಸ್ಥಳ ದರ್ಶನ ಆದಮೇಲೆ ಬೇರೆ ಯಾವುದಾದ್ರು ದೇವಸ್ಥಾನಕ್ಕೆ ಎಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀರಾ ಆ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಲಾಸ್ಟಲ್ಲಿ ನೀವು ಕುಕ್ಕೆಗೆ ಹೋಗಿ, ಕುಕ್ಕೆಯಿಂದ ವಾಪಸ್ಸು ಡೈರೆಕ್ಟಾಗಿ ಮನೆಗೆ ಹೋಗಬೇಕು, ಬೇರೆ ಎಲ್ಲೂ ಹೋಗೋಗಿಲ್ಲ. ಧರ್ಮಸ್ಥಳಕ್ಕೆ ಹೋದವರು ಕುಕ್ಕೆಗೆ ಹೋಗಲೇಬೇಕು, ಇದು ಕಂಪಲ್ಸರಿ. ದೇವಸ್ಥಾನದಿಂದ ಆಚೆ ಬಂದಮೇಲೆ ಸಮೃದ್ಧಿಗೆ ಏನಾದ್ರು ತೊಗೋಬೇಕು ಅಂತ ಹೇಳಿ ನೋಡ್ತಿದ್ದೆ. ಆಗ ಸತೀಶ್ ಒಂದು ಒಳ್ಳೆ ಐಡಿಯಾ ಕೊಟ್ಟರು, ಟಮಟೆ ತೊಗೊಂಬಿಡು ಅವನಿಗೆ, ಈ ನಡುವೆ ಅವ್ನು ಜಾಸ್ತಿ ಅದನ್ನೇ ಆಸೆ ಪಡೋದು. ಊರಬ್ಬ ಜಾತ್ರೆಗೆಲ್ಲ ಹೋದ್ಮೇಲೆ ಚೆನ್ನಾಗಿ ನೋಡ್ಕೊಂಬಿಟ್ಟವನೆ ಟಮಟೆ ಎಲ್ಲ ಹೆಂಗೆ ಹೊಡಿತಾರೆ ಅಂತ, ಅದೇ ಚೆನ್ನಾಗಿ ರೂಢಿ ಮಾಡ್ಕೊಂಬಿಟ್ಟವನೆ. ತಟ್ಟೆ ಕೊಟ್ಟರು ಲೋಟ ಕೊಟ್ಟರು ಟಮಟೆ ಹೊಡಿಯೋ ಥರ. ಹಾಗಾಗಿ ಅವನಿಗೆ ಒಂದು ಟಮಟೆ ಇಸ್ಕೊಳ್ಳೋಣ ಅಂತ ಹೇಳಿ ಒಂದು ಟಮಟೆ ತೊಗೊಂಡ್ವಿ ಅವನಿಗೆ ಆಟಾಡೋಕ್ಕೆ. ಮತ್ತು ಸತೀಶ್ ಒಂದು ಡಾಲ್ ತೊಗೊಂಡ್ರು, ಟೆಡ್ಡಿ, ಮನೆಗಿರಲಿ ಶೋಕೇಶಲ್ಲಿ ಇಡೋಣ ಅಂತ ಹೇಳಿ.
ಆ್ಯಕ್ಚುಲಿ ಇವರಿಬ್ಬರಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ವಿತ್ ಮ್ಯೂಸಿಕ್ ನೋಡೋಕ್ಕೆ ಸಖತ್ತಾಗಿದೆ. ಬಟ್ ಎಲ್ಲಿ ಮ್ಯೂಸಿಕ್ ಸಮೇತ ಹಾಕೋಕ್ಕಾಗಲ್ಲ, ಯೂಟ್ಯೂಬವರು ಕಾಪಿರೈಟ್ ಕ್ಲೇಮ್ ಕೊಟ್ಬಿಡ್ತಾರೆ. ಹಾಗಾಗಿ ಮ್ಯೂಸಿಕ್ನ ಮ್ಯೂಟ್ ಮಾಡಿದ್ದೀನಿ. ಇವರಿಬ್ಬರು ಅಷ್ಟೇ ಅಂತಲ್ಲ, ಹಿಂದ್ಗಡೆ ಚಿಕ್ಕಿ, ಆಂಟಿ, ಅಕ್ಕ ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ರು, ಚೆನ್ನಾಗಿತ್ತು. ಹಾಗೆ ಹೋಗ್ತಾ ಕಾಫಿ ಟೀಗೆ ನಿಲ್ಲಿಸಿ ಅಂತ ಹೇಳಿದ್ವಿ. ಹಾಗೆ ಅಣ್ಣ ನಿಲ್ಲಿಸಿತ್ತು. ಕಾಫಿ ಟೀ ಬಜ್ಜಿ ಎಲ್ಲ ತೊಗೊಂಡ್ರು. ನಾನು ಎದುರುಗಡೆನೇ ಎಂಪೈರ್ ರೆಸ್ಟೋರೆಂಟ್ ಇತ್ತು, ಒಂದು ಗೋಬಿ ಚಿಲ್ಲಿ ಪಾರ್ಸೆಲ್ ತೊಗೊಂಡು ಬಂದಿದ್ದೆ ಟೀ ಟೀಲಿ ತಿನ್ನೋಕ್ಕೆ. ತೋರ್ಸು ತೋರ್ಸು
ಅದು ಫೋನ್ ಐತಲ್ಲ ಅದ್ರೊಳಗಡೆ ಅದು
ಕೊಡು.
ನಂದು ನಂದು.
ಏನಾ ಏನ ಓಪನ್ ಓಪನ್ ಮಾಡ್ದ, ಕೂತ್ಕೋ. ಹಾಂ ಕೂತು. ಹೆಂಗೆ
ಖುಷಿ ಮಾಡಪ್ಪ ಡ್ಯಾನ್ಸ್ನ. ಹೆಂಗ್ ಡ್ಯಾನ್ಸ್ ಆಡಿದ್ದು?
ಒದೆ ಕೊಡ್ತೀನಿ, ಒದೆ ಕೊಡ್ತೀನಿ ಏನು, ಒದೆ ಕೊಡ್ತೀನಿ ಏನು.
ಕೊಡು ಕೊಡು, ನಂಗೆ ಟಮಟೆ ಕೊಡು. ಏ ಸಮೃದ್ಧ, ಸಮೃದ್ಧ, ಓಯ್ ನಾನು ಟಮಟೆ ಕೊಡು ಕೊಡು. ಇಲ್ಲ ಕೊಡ್ಬೇಕೀಗ, ಕೊಟ್ಬಿಡು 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 ಕೊಟ್ಬಿಡು.
ಅತ್ತೆ, ನಾನ್ ತಿಂತಾ ಇಲ್ಲ ಇನ್ನ, ಹೊಟ್ಟೆ ಹಸಿತೈತೆ. ಎಲ್ಲ ಕಟ್ಕೊಡ್ತೀನಿ ಬಾರ ಇಲ್ಲಿ ನಿನ್ಗೆ. ತಿರ್ಗಾ ಕಡೆ.
ಹಾ ಎಲ್ಲ ಮುಂದಕ್ಕೆ ನೇತಾಕೊಂಡ್ರೆ ಹಿಂದಕ್ಕೆ ಕಟ್ಕೊಡ್ಬೇಕು.
ಹ್ಮ್, ಹಂಗೆ ಇರು, ಹಂಗೆ ಇರು ಮೊನ್ನೆ.
ಹೌದಾ? ಹೊಡಿ ಅಕ್ಕಂಗ್ ತೋರ್ಸು.
ಡಬ್ಬ ನೇತಾಕ ಅಲ್ಲಿ ಅಲ್ಲಿ ಸತೀಶನ ಅಲ್ಲಿ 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 ಅಲ್ಲಿ
ಹ್ಮ್ ಏನು
ನೋಡು
ಸತೀಶ್ ಅಂತೆ.
ಹಾ, ಬಡಿ ತಮಟೆ ಹೊಡಿ, ತಮಟೆ ಹೊಡಿ, ತಮಟೆ ಹೊಡಿ.
ಬಾಯಲ್ಲಿ ಬಿಚ್ಕೊಡ್ತೀನಿ ತಿಂದು.
ಫೋನ್ ಬರ್ತಾರ ನೋಡವ.
ಬಾಯಲ್ಲಿ ಕುತ್ಕೋ ಇಲ್ಲಿ.
ಸಮೃದ್ಧಿಗಂತೂ ಟಮಟೆ ನೋಡಿದ ತಕ್ಷಣ ಫುಲ್ ಖುಷಿ ಆಗೋಯ್ತು. ತುಂಬ ಚೆನ್ನಾಗಿ ಆಟ ಆಡ್ತಿದ್ದ. ನಾವು ಮಧ್ಯ ಮಧ್ಯದಲ್ಲಿ ಅವನ್ನ ರೇಗ್ಸೋದೇ ಆಗೋಗಿತ್ತು, ಕೊಡು ಕೊಡು ನನ್ನ ಟಮಟೆನ ಅಂತ.
ಕ್ಯಾಪ್ ಓಪನ್ ಮಾಡುವಾಗ ಹಂಗಾಗತ್ತೆ.
ಸಮೃದ್ಧ ಕೊಡು, ನಂದು ಕೊಡು ಕೊಡು
ತಗೊಂಬನ್ನಿ.
ಕೊಡು.
ತಾ.
ಈ ತರ ಕ್ಯಾಪ್ಗಳ ಹಿಂಗ.
ಇಲ್ಲಿ.
ನಾವೆಲ್ಲ ಸತೀಶ್ ಅಂತ ಹೇಳೋದು ನೋಡಿ ಅವನು ಕೂಡ ಸತೀಶ್ ಅಂತ ಕರೆಯೋದನ್ನ ಕಲ್ತ್ಕೊಂಡಿದ್ದಾನೆ. ಒಂದು ಒಂದೇ ಕಲೀತಿದ್ದಾನೆ ಈಗ. ಹಾಗೆ ಅಲ್ಲಿಂದ ಬಂದಮೇಲೆ ದೇವಸ್ಥಾನದಿಂದ ದೇವ್ರ ಪ್ರಸಾದನೆಲ್ಲ ಇಟ್ಟು ದೇವರಿಗೆ ಪೂಜೆ ಮಾಡಿದ್ವಿ. ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನು ನನ್ನ previous video Malpe beach video ನೋಡಿಲ್ಲ, ಹಾಗೆ ಧರ್ಮಸ್ಥಳ ವಿಡಿಯೋ ನೋಡಿಲ್ಲ, ಪ್ಲೀಸ್ ಹೀಗೆ ನನ್ನ ಚಾನಲಲ್ಲಿ ಹೋಗಿ ವಿಡಿಯೋಸ್ನ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.